ಹಲೋ, ಏ ನಾನ್ ಬರಕ್ ರೆಡಿ ಇದ್ದೀನಿ, ನನ್ ಗಂಡ ಬಿಡ್ಬೇಕಲ್ಲ.
ಏ ಬಡ ಬಡ ಒಳಗೆ ಹೋಗ್ಬಾಲೆ, ನಂಗೆ ಅರ್ಜೆಂಟ್ ಮೂಡ್ ಬಂದತೆ.
ಬಂದಾರ. ಏ ನಿನಗ್ ಮೂಡ್ ಬರ, ನನಗ್ ಮೂಡ್ ಬರ್ಬೇಕಲ್ಲ, ನನ್ ಕೈಲಿ ಆಗಲ್ಲ ಬರಕ್ಕೆ. ಆಯ್ತು ಇಡು ಬರ್ತೀನಿ.
ಏ 5 ನಿಮಿಷ ಒಳಗೆ ಬರ್ತಿಲ್ಲ ನೀನ?
ಏ ನನ್ ಕೈಲಿ ಆಗಲ್ಲ ಬರಕ್ಕೆ.
ಏ 5 ನಿಮಿಷ ಬಾಲೆ ಹೋಗೋಣ.
ಯಪ್ಪ ಏನ್ ಮರಿಯ, ಎಲ್ಲಂದ್ ಅಲ್ಲೇ ಬರ್ತಿ ರೋಡ್, ನನ್ಗೆ ಯಾರ ಜೊತೆ ಮಾತಾಡಕ್ಕೂ ಬಿಡಲ್ವಲ್ಲ, ಒಳಗ್ ಬಾ ಒಳಗ್ ಬಾ ಅಂತ ಕರೀತಿ.
ಏ 5 ನಿಮಿಷ ಬಾಲೆ, ಬಡ ಬಡ.
ಸೊ ಒಂದ್ ನಿಮಿಷ ನಾನು ಬರ್ತೀನಿ, ನನ್ನ ಫ್ರೆಂಡ್ ಜೊತೆ ಮಾತಾಡತ್ತೀನಿ, ಆಕೆ ಎಲ್ಲ ಕರೆಯಕತ್ತಾಳ.
ಏ ಆಮೇಲೆ ಮಾತಾಡ್ತಿ ಅಂತ ಒಂದ್ 5 ನಿಮಿಷ ಬಾಲೆ,
ಅಪ್ಪ ಹುಯ್ಕೊಳ್ಳೋದು ಬಂದು ನಿನ್ನ ಹತ್ರ ನಡಿ, ಅದ್ ಬರ್ತೀನಿ ನಡಿ. ಸರಿ ಹಾ ನಡಿ.
ದೌಡ್ ಬಾ.
ಎಲ್ಲಿ ಎಲ್ಲಿ ಗಂಟು ಬಿದ್ದೆ ಮಾರಿಯ ನೀ ನನಗ?
ಇವ್ ದಿನಾ ಒಳಗೆ ಕರಿತೇನಲ್ಲ, ಎಲ್ಲಿ ಬೇಕಲ್ಲಿ ಆಕಿ ನಿಂತು ನಿಂತಲ್ಲಿ ಹೋಗ್ತಾನ, ದಾರ್ಯಾಗನಲ್ಲ ಮಂದ್ಯಾಗನಲ್ಲ, ಯಾರು ನೋಡ್ತಾರನ್ನೋ ಖಬರಿರಲ್ಲ, ಹಂಗ ಒಳಗೆ ಕರಿತೇನ. ಅಂಥದ್ದು ಏನು ಮಾಡ್ತಾರೆ ಇವರು? ನನಗೂ ಕೇಳ್ಬೇಕು ನೋಡ್ಬೇಕಂತ ಭಾಳ ಐತಿ. ಏನಾರ ಆಗಲಿ ಬಿಡಲ್ಲ, ತಿಳ್ಕಂದ ತಿಳ್ಕೊಂತೀನಿ, ಎಷ್ಟು ದಿನಾರ ಆಗಲಿ.
ಇವತ್ತು ಫುಲ್ ಟೈಟ್ ಆಗ್ಯಾನಿ, ಒಳಗೆ ಹೋಗಿ ಸುರು ಹಚ್ಕೊಂಬಿಡದ. ಹಾಂ
ಬಂದು ಈಗ ಬೇಸ್ ಕುಡ್ಕಂದು ಶುರು ಆಗತ್ತೀವಿ. ನಂದು ನೆಟ್ ಖಾಲಿ ಆಯ್ತು ನೋಡಮ್ಮ. ಇವ್ರದ ನೋಡ ಮಜಾ ಐತಿ ಇವಾಗ. ನೋಡಿ ಈಗ ಒಳಗೆ ಕರೆಯೋದೇನು, ಆಕಿ ಇವಾಗ ಬರಲ್ಲ ಅನ್ನೋದೇನು, ಇವ್ರಿಬ್ರದ ಆಕಿ ನೋಡ್ಬೇಕು. ನನಗಂತ್ರ ಬೇಸ್ ಟೈಮ್ ಪಾಸ್ ಆಗತ್ತೆ ಇಲ್ಲಿ ಬೇಸ್.
ಲೇ ಕಲ್ಯ, ಕಲ್ಯ
ಹೇಳು
ಕಲ್ಯ, ಏಯ್ ಕಾಣವಲ್ಲೆಲ್ಲೇ, ಹೇಳ, ಏನು ಹೇಳಿ?
ಹೇಳು. ಈ ಹುಚ್ಚುಳ ಮಗನ್ಗೆ ನಾನು ಇಲ್ಲೇ ಕೂತ್ಕೊಂಡಿದ್ದೀನಿ, ನನ್ ಕಾಣಿಸ್ತಿಲ್ಲ, ಅಲ್ಲಿ ಹೊಯ್ಕೊಳಕತ್ತಾಳೆ. ಏಯ್ ಇಲ್ಲಿ ಕೂತಿಲ್ವಾ ಹೇಳು.
ಓ ಓ ಇಲ್ಲ ಅದು ಏನಿಲ್ಲ. ನಮಸ್ಕಾರ.
ಹಾ ನಮಸ್ಕಾರ, ಆರಾಮದಿರಾ? ಮನೇಲೆಲ್ಲ ಆರಾಮ?
ಏಯ್ ನೀನ್ ನನಗೆ ಕಾಮಿಡಿ ಮಾಡ್ತಿ, ಹೇಳಿ ಒಳಗೆ ಹೋಗೋಣ.
ನನ್ ಕೈಲಿ ಆಗಲ್ಲ, ನನ್ ಕೈಲಿ ಆಗಲ್ಲ ಹೋಗಕ.
ಏಯ್ ಬರ್ಬೇಕಂದ್ರ ಬರ್ಬೇಕ, ಸುಮ್ಮನೆ ನಡಿ ಒಳಗ.
ಏ ನನ್ ಕೈಲಾಗಲ್ಲ ಒಳಗೆ, ಯಾವಾಗ್ಲೂ ಹೋಗ್ ಕುಡಿತಾನೆ ಒಳಗ್ ಬಾ, ಕುಡಿತಾನೆ ಒಳಗ್ ಬಾ ಅಂತಾನೆ. ಏನಂತ ತಿಳ್ಕೊಂಡಿದ್ದಿ? ಮೊನ್ನೆಯಿಂದ 1000 ರೂಪಾಯಿ ದವಾಖಾನೆಗೆ ಹಾಕ್ ಬಂದೀನಿ, ದುಡಿಯೋದೆಲ್ಲ ನೀನ್ ಕುಡಿಯಕ್ ಕೊಡ್ಬೇಕು ಇಲ್ಲ ಆಸ್ಪತ್ರೆಗೆ ಕೊಡ್ಬೇಕು, ಏನಂತ ತಿಳ್ಕೊಂಡಿದ್ದಿ? ಅದಕ್ ಮೊನ್ನೆ ಒಂದ್ 15 ದಿನದ ಮುಂಚೆ ಹೋಗಿನಿ, 2000 ರೂಪಾಯಿ ಕೊಟ್ ಬಂದೀನಿ. ಏನ್ ದುಡ್ಡ ಇಲ್ಲಿ ಪ್ರಿಂಟ್ ಒತ್ತಕತ್ತೀನ?
ಏಯ್ ದುಡಿಯವ ನಿಂಗೆ ಎದಕ್ಲೆ, ನಡಿ ಒಳಗ.
ನನ್ ಕೈಲ್ ಆಗಲ್ಲ, ನನ್ ಕೈಲ್ ಆಗಲ್ಲ, ನಾವ್ ಒಳಗ್ ಬರಲ್ಲ, ಅದ್ ಬೇಕಿ ನೀನ್ ಹೋಗ್ ಸಾಯೋಗ್ ಹೋಗ್ ನೀ.
ಏಯ್ ಬರ್ತಿ ಇಲ್ಲಿ ಒಳಗ?
ನನ್ ಕೈಲ್ ಆಗಲ್ಲ, ಬರಲ್ಲ,
ಬರಲ್ಲ, 5 ನಿಮಿಷಲೇ
ಹೋಗಲ್ಲ, ನನ್ ಕೈಲ್ ಆಗಲ್ಲ, ವಲ್ಲ.
ನಾ ಹತ್ತು ಬಿಡ್ತಾರೆ ಮತ್ತ. ಲೇನ ಹತ್ತು ಬಿಡ್ತಾರೆ ಮತ್ತ.
ಅದ್ ಬಿಟ್ ಬರೀ ಇನ್ನೇನ್ ಮಾಡಕ್ ಆಯ್ತದ ನಿನ್ ಕೈಲಿ? ಬರೀ ಅಳದೆ ಅಳೋದು ಕುಡಿಯೋದು, 5 ನಿಮಿಷ ಒಳಗ್ ಬಾ ಅನ್ನೋದು. ನನಗಂತೂ ಸಾಕಾಗ್ ಹೋಗೈತಿ
5 ನಿಮಿಷ ಬಾಲೆ, ಹಂಗೆ ಯಾಕೆ ಮಾಡ್ತಿ?
ನೋಡು. ನೀನ್ ಹಿಂಗೆ ಆಡ್ತೀನಿ, ನಾನು ಡಿವೋರ್ಸ್ ಕೊಟ್ಬಿಟ್ಟು ಬೇರೆ ಯಾವ ಜೊತೆ ಮದ್ವೆ ಆಗಿ ಹೋಗ್ತೀನಿ ಅಷ್ಟೇ. ನನ್ ಕೈಲಿ ಯಾವಾಗ್ಲೂ ಕುಡಿತಾನೆ 5 ನಿಮಿಷ ಬಾ, ಕುಡಿತಾನೆ 5 ನಿಮಿಷ ಬಾ ಅಂತಾನೆ. ಏನಂತ ಅನ್ಕೊಂಡಿದ್ದಿ? ನಾನು ಮನುಷ್ಯನೇ, ನನ್ ಕೈಲಿ ಆಗಲ್ಲ.
ಏ ಆಮೇಲೆ ಮಾತಾಡೋಣ, ಒಂದ್ 5 ನಿಮಿಷ ಹೋಗ ಬರಂ ಬಾಲೆ.
ಆಯ್ತು, 5 ನಿಮಿಷ ಅಲ್ವಾ, ನಾನೇ ಅಡ್ಜಸ್ಟ್ ಮಾಡ್ಕೊಂತೀನಿ ನಡಿ.
ಬಾ ಬಾ.
ಹೂವ ಹೋದ್ರೊಳಗ ಏನ್ ಮಾಡ್ತಾವ ಏನು ಒಳಗೋಗಿ ದಿನಾ ಇದ ಇವ್ರು ಒಳಗೆ ಕರಿಯೋದು, ಈಗ ಒಲ್ಲೆ ಅನ್ನೋದು, ಆಮೇಲೆ ಒಲ್ಲೆ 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 ಅಂದ್ ಈಕಿನ 5 ನಿಮಿಷ ಅಲ್ಲ ನಡಿ ಅಂತ ಒಳಗೆ ಹೋಗ್ತಾರ ನೋಡಿ. ಈಗ ಹೋದ್ರ ಒಳಗೆ ಏನು ಸೌಂಡ್ ಇಲ್ಲ ಏನಿಲ್ಲ, ರಾತ್ರಿನೂ ಇದೆ ಹಗಲೆತ್ತನೂ ಇದೆ ಇರ್ತಾರೆ ನೋಡಿ. ಈಗ ಬೇಸ್ ಹೊರಗೆ ಬರ್ತಾರೆ. ಈಗ
ಅಯ್ಯಪ್ಪ, ಈಗ ಮೈ ಎಲ್ಲ ಸಡ್ಲಾತ.
ಬಂದ್ರು ಆಯ್ತು, ಮೈ ಮುರ್ಕ ಅಂತ ಬಂದೈತ. ಆಕಿ ಬೇಸ್ ಸೀರೆ ಸುತ್ಕೊಂತ ಬರಾಕೈತಾಳ.
ಆಹಾ,
ಆಯ್ತು ಈಗ ಆತನ ಸಮಾಧಾನ ಆಯ್ತು, ಈಗ ಸುಮ್ಮನೆ ಕುಂತ್ಕೊಂಬಿಟ್ಟ. ಈಗ ಮತ್ತೆ ಇನ್ನೊಂದು ತಾಸು ಬಿಟ್ಟು ಮತ್ತೆ ಹೊರಗೆ ಹೋತಾನ. ಮಕ್ಕ ನೋಡಿ ಎಷ್ಟು ಬೇವತಾಳ, ಅಬ್ಬಾ.
ಆದ್ರೂ ಇವತ್ತು ಬಾರಿ ಐತ್ ನೋಡೆ,
ಈಕಿ ನೋಡಿ ಮಕ ವರ್ಷಗಳಾಕೈತಾಳ ಆತಾಗ ಅವೋ ಬಿದ್ದು ಅಡ್ಡಾಡೋದು ನೋಡು.
ಮಜಾ ಅಂತ.
ಹೇಳೇ ಬಿಡ್ತಾನೆ ತಡಿ, ಇವತ್ತು ಏನಾರ ಆಗಿದ್ದಾಗ್ಲಿ, ನನಗೂ ಸಾಕಾಗೈತಿ ನೋಡಿ ನೋಡಿ.
ಅಲ್ಲ, ಅದೆಂತೆಂತ ಆಸೆ ಇದೆಯಾ ಅಪ್ಪ ನಿನಗೆ? ಥು, ಅದೆಂತ ಕಚಡ ನನ್ ಮಗನ್ ಮದ್ವೆ ಆದ್ನೋ ಏನೋ.
ಕರ್ಲಿ, ಆದ್ರೂ ಭಾರಿ ಸುಖ ಕೊಡ್ತೀನಿ ನೋಡೆ.
ಅಲ್ಲ, ಇನ್ನು ನಿನಗೆ ಅದೇನೇನ್ ಆಸೆ ಐತಿ, ಅದ್ ಹೆಂಗೆಂಗ್ ಆಸೆ ಅದಾವ ನಿನಗ?
ಏನಾದ್ರು ಹಂಗ ಬರ್ತಿರ್ತಾವ ಬೆಳೆ, ಅವು ಅವು ಕುಡ್ದಾಗ ಒಮ್ಮೆ ನೆನಪಾಗ್ಬಿಡ್ತಾವ. ಅದು ಮತ್ತ ನಿನ್ನ ಮುಂದೆ ಹೇಳಂಗಿ ಯಾರ ಮುಂದೆ ಹೇಳಲಿಲ್ಲ.
ನನ್ಗೊಂದ್ ಡೌಟು, ನೀನ್ ಮಾತ್ರ ಹಿಂಗ ಇಲ್ಲ ಕುಡುಕ್ರೆಲ್ಲ ಹಿಂಗ ಅಂತ.
ಅವೆಲ್ಲ ಕೇಳಬಾರ್ದು ನೀನು. ಅವರು ಅವ್ರದ್ದು ಫ್ಯಾಮಿಲಿ ಮ್ಯಾಟ್ರಪ್ಪ ಅದ. ಆದ್ರ ನಂದು ಮಾತ್ರ ಇಷ್ಟ.
ಏಯ್ ಇಷ್ಟ ಪಷ್ಟ ಅಲ್ಲ, ಒಳಗೋಗಿ ಏನ್ ಮಾಡ್ತೀರಿ ನೀವು? ನಾನು ಅಲ್ಲಿ ಕುಂತ್ಕೊಂಡ್ ನೋಡಕತ್ತೀನಿ, ಒಳ್ಳೆ ನಾ ಒಳ್ಳೆ ನಿಮ್ಮ ಮನೆ ಪಕ್ಕನ ಅಯ್ಯವ್ವ. ಹಾ ಅಲ್ಲಿ ಆತ ಒಳಗ್ ಬಾ ಅಂತ ಕರಿತೇನೆ, ನೀ ನೋಡಿದ್ರ ಒಲ್ಲೆ ಅಂತಿ, ಒಳಗ್ ಬಾ ಅನ್ನೋದು ಒಲ್ಲೆ ಅನ್ನೋದು, ಒಳಗ್ ಬಾ ಅನ್ನೋದು ಒಲ್ಲೆ ಅನ್ನೋದು.
ಅಯ್ಯೋ
ಆಗಲೇ 5 ನಿಮಿಷ ಅಲ್ಲ ನಾನು ನಡಿ ಬರ್ತೀನಿ ನಾನು ಒಳಗೆ ಹೋತ್ರಿ. ಆಮೇಲೆ ಮೈ ಮುರ್ಕೊಂಡ್ ಬರ್ತಾನೆ, ನೀನು ಮಕ ಒರ್ಸ್ಕೊಂಡ್ ಬರ್ತಿ, ದಿನಾ ಇದ ಮಾಡ್ತೀರಿ, ಸೌಂಡುನು ಇಲ್ಲ, ರಾತ್ರಿನೂ ಇದ ಹಗಲೆತ್ತನೂ ಇದೆ, ಏನ್ ಮಾಡ್ತೀರಿ ನೀವು ಅಂತದು?
ಅಯ್ಯೋ, ನಮ್ ಸಂಸಾರದ ವಿಷಯ ನಿಮಗೆ ಯಾಕೆ ಬಿಡಕ್ಕ?
ಅಲ್ಲ ನನಗೂ ಒಂದ್ ಸ್ವಲ್ಪ ಬೇಕಲ್ಲ, ಇಲ್ಲೇ ಇದೀನಿ ಮನೆ ಪಕ್ಕ, ನಾನು ದಿನ ನೋಡಕತ್ತೀನಿ ನಿಮ್ಮದು, ಒಂದಿನ ಅಲ್ಲ ಒಂದಿನ ಆದ್ರೆ ಹೋಗ್ಲಿ ಬಿಡು ಅಂತಿದ್ದೆ. ನನಗೂ ಒಳಗಡೆ ಕೇಳ್ಬೇಕಂತ ಅನ್ಸಕತೈತಿ, ಹೇಳ.
ನೋಡಕ್ಕ, ನನ್ ಗಂಡ ಬೇರೆಯವ್ರ ಗಂಡಸು ತರ ಅಲ್ಲ, ಇವನಂದ್ರ ಡಿಫ್ರೆಂಟ್ ಆಗಿ ಹೈಬ್ರಿಡ್ ತಳಿ ಡಿಫ್ರೆಂಟ್ ಆಗಿ ಉಟ್ಬಿಟ್ಟು.
ಅದ ಡಿಫ್ರೆಂಟ್ ಏನ್ ಮಾಡ್ತಾರ ಅಂತ ಹೇಳ ನನಗೂ ಸ್ವಲ್ಪ, ನನ್ನ ಗಂಡಗನ ಹೇಳ್ತೀನಿ ಹೇಳವೇ ಯವ್ವ.
ಇಲ್ಲ, ನನ್ ಗಂಡನ್ ಮರ್ಯಾದೆ ಹೋಗ್ಬಿಡ್ತತಿ ನಾ ಹೇಳಿದ್ರ.
ಕರೆಕ್ಟ್ ನಾನು ಕೆಲ ಎಲ್ಲ ಕೆಲಸ ಮುಗಿಸ್ಕೊಂಡು ಫೋನ್ ನೋಡ್ಕೊಂತ ಕುಂತಿರ್ತೀನಿ. ಆ ಕರೆಕ್ಟ್ ನೀವು ಗಂಡ ಬರೋ ಟೈಮ್ಗೆ ನೆಟ್ ಖಾಲಿ ಆಗ್ತೈತಿ ನಂದು. ಆ ನೆಟ್ ಖಾಲಿ ಆಗುತ್ತೆ, ಇಲ್ಲಿ comedy ಶುರು ಆಗುತ್ತೆ ನನಗೆ ನೋಡಾಕ. ಅದಕ್ಕೆ ಏನ್ ಮಾಡ್ತೀರಿ ಅಂತದಂತ ಹೇಳ್ಬೇಕು ನನಗೆ.
ಮತ್ತ ನಾವಿಲ್ಲಿ ಆಕ್ಟಿಂಗ್ ಮಾಡ್ತೀವಿ, ನೀವು ನೋಡಿ ಎಂಟರ್ಟೈನ್ಮೆಂಟ್ ತಗೋ, ಮತ್ ನಿನಗೆ ಆಗ್ಬೇಕು ಅದು ಇದು ಎಲ್ಲ.
ಅದೇ ಏನ್ ಮಾಡ್ತೀರಿ ಒಳಗೋಗಿ, ನನಗೆ ಅದ ಬೇಕು ಹೇಳ
ನಾ ಹೇಳಿದ್ರೆ ನಿಮಗ್ ಮಜಾನೇ ಬರಲ್ಲ. ನೋಡ್, ನನ್ ಗಂಡನ್ ಮರ್ಯಾದೆ ಹೋಗ್ತತವ, ನಾ ಹೇಳಂಗಿಲ್ಲ.
ಹೇಳ ಹೇಳ.
ನನ್ ಗಂಡ ಪಾಪ ಅವ.
ಏ ನಿನ್ ಗಂಡನಲ್ಲ, ನನ್ನ ಗಂಡಗ ನಾನು ಹೇಳ್ತೀನಿ ಹೇಳ ಸ್ವಲ್ಪ ಏನಂತ, ನೀವು ಏನ್ ಮಾಡ್ತೀರಿ ಅಂತ ಹೇಳಿ ನನ್ನ ಗಂಡಗೆ ಹೇಳ್ತೀನಿ.
ಏನು ನನ್ ಗಂಡನ್ ತರ ಬೇರೆ ಗಂಡಸ್ ಯಾರು ಇಲ್ಲ. ನನ್ ಗಂಡ ಒಂಥರ ಡಿಫ್ರೆಂಟ್.
ಅಲ್ಲ ಆತ ನೋಡಿದ್ರ ಕುಡುಕ, ನಿಂದ್ರಕ್ಕೂ ಶಕ್ತಿ ಇಲ್ಲ, ಅಂತದ್ ಒಳಗೋಗಿ ಏನ್ ಮಾಡ್ತೀರಿ ನೀವು?
ಏನಿಲ್ಲ, ಇಲ್ಲಿ ಮಾತಾಡ್ತಾ ಇರ್ತೀವಿ, ಒಳಗಡೆ ಹೋಗ್ತೀವಿ, 5 ನಿಮಿಷ ಕೆಲ್ಸ ಆಗ್ತತಿ, ಒಳ್ಳೆ ಈಚೆ ಕಡೆ ಬಂದ್ಬಿಡ್ತೀವಿ.
ಅದ ಏನ್ ಕೆಲಸ ಮಾಡ್ತೀರಿ? ನಿಂದ್ರಕ್ಕೂ ಶಕ್ತಿ ಇರಲ್ಲ ಅವನಿಗೆ.
ನೋಡಲ್ಲ, ಇವಾಗ ಹೇಳ್ಬೇಡ ಅನ್ನಕತ್ತಾನ. ಇವನನ್ನೇ ಕೇಳು, ಏನ್ ಮಾಡ್ತೀವಿ ಒಳಗಡೆ ಹೋಗಿ ಅಂತ.
ಅದ ಕುಡ್ದಾಗ ನಿಷೇಧಾಗ ಒದ್ದಾಡಕತೈತಿ, ಏನ್ ಹೇಳ್ತೈತಿ?
ಏನಿಲ್ಲ, ನೀ ಹಂಗಂದ ಎಲ್ಲ ತಿಳ್ಕೊಳಕತ್ತಾನ, ನೀ ಹೇಳು, ಅವ್ನ್ ಕೇಳಿಸ್ಕೊಂತಾನ, ಜಸ್ಟ್ ಆಕ್ಟಿಂಗ್ ಮಾಡಕತ್ತಾನವ.
ಹೇಳ, ನಿಂದ್ರಕ್ಕೂ ಬರವಲ್ತಿಲ್ಲ, ಆತಗ್ ಶಕ್ತಿನೇ ಇಲ್ಲ.
ಏ ಬೇ, ಅವೆಲ್ಲ ನನ್ ಕೈಲಿ ಹೇಳಕ್ಕಾಗಲ್ಲ. ನೀನ್ ಯಾವಾಗಾರ ಹೊರಗಡೆ ಎಲ್ಲಾರು ಸಂಡಾಸಿಗೆ ಹೋಗ್ತೀವಲ್ಲ, ಅಲ್ಲಿ ಸಿಗು, ನಾವ್ ಅಲ್ಲಿ ಹೇಳ್ತೀನಿ. ಏನೋ ಹೇಳ್ತೀನಿ. ಇವಾಗ ನನ್ ಗಂಡದನ ಪಾಪ ಅವ್ನ್ ಬಾಳ ಬ್ಯಾಸ್ ಮಾಡ್ಕತನ. ನನಗ ಅವನಗ ಬ್ಯಾಸ್ರ ಮಾಡ್ಲಕ್ ನನಗ ಅಂಜಿಕ್ ಬರಕತೈತಿ. ನಾವ್ ಹೇಳಕತ್ತಾನ ವಲ್ಲ ವಲ್ಲ ಅನ್ನ ಹೇಳಕತ್ತಾನ.
ನೀ ಸುಮ್ನಿರ.
ನಡಿಬೇನಿ, ನೀ ಅಲ್ಲೇನ್ ಕೆಲ್ಸ ಕಸ ಮುಸಿದ್ ಏನ್ ನೋಡ್ಕೊ ಹೋಗ್, ಬಾಂಡ್ಲಿ ತಿಕ್ಕೋಗು. ನಾ ಆಮೇಲೆ ಅಲ್ಲಿ ಸಂಡಾಸಿಗೆ ಹೋಗ್ತೀವಲ್ಲ, ಅವಾಗ ನಾ ಹೇಳ್ತೀನಿ ಹೋಗು.
ಹೇಳ್ಬೇಕ್ ನೋಡ್ ಮತ್ತೆ.
ಹೇಳ್ತೀನಿ ಹೋಗ್ಬೇ, ನೀ ಯಾಕ್ ತಲೆ ಕೆಡಿಸ್ಕೋತಿ?
ನನ್ ಗಂಡಗ ಹೇಳ್ತೀನಿ ಅದಕ್ಕ.
ಯವ್ವಾ ಬೇ, ಸಾಕಾಗೋದ್ ಬೇ.
ಬಂದೆ?
ಯವ್ವಾ ಸೊಂಟ.
ಬಾ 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 ಬಾ. ಈಗನು ಸೊಂಟ ಅಂತೀಯಲ್ಲ. ಹೇಳು, ಈಗಾರ ಹೇಳು.
ಏನ್ ಬೇ?
ಯಾವಾಗ ನೋಡು, ಯಾರು ಇಲ್ಲ ಮಂದಿ. ಹೇಳ.
ಯಾರಿಲ್ಲ ಖರೆ, ಏನ್ ಹೇಳದ?
ಆಗಲ್ಲ ಏನಂದ ಹೇಳು, ನೀವು ಹೊರಗೆ ಸಿಗು ಹೇಳ್ತಾನೆ. ಈಗ ನೋಡಿ ನೀರ್ ತುಂಬಾಕ್ ಬಂದಿ, ಬೇಸ್ ಕರೆಕ್ಟ್ ಸಿಕ್ಕಿ ನನಗ. ಹೇಳು, ಅದ್ ಏನ್ ಮಾಡ್ತೀರ ಅಂತ ಹೇಳು ನನಗೆ.
ಎಲ್ ಬೇ, ನಾ ಹೇಳಂಗಿಲ್ಲ. ನನ್ ಗಂಡನ್ ಬಗ್ಗೆ ನಾನು ಹೆಂಗ್ ಹೇಳು? ಪಾಪ ಅವ್ನ್ ಮರ್ಯಾದೆ ನಾನೇ ತೆಗ್ದಂಗ ಆಗುತ್ತೆ. ಇರೋನ್ ಒಬ್ನೇ ಗಂಡ ಬೇ.
ಎಲ್ಲಿ ಮಾರದು, ಯಾರು ಇಲ್ಲ. ನೀನ್ ಏನ್ ಮಾಡಿದಿ, ನಾನು ಅದನ್ನ ಮಾಡ್ತೀನಿ, ಅದಕ್ಕ ಕೇಳಾಕತ್ತೀನಿ.
ಬೇ, ನಿನ್ ಕೈಲಿ ಅದೆಲ್ಲ ಆಗಲ್ ಬೇ. ನಿನ್ ಬಾಂಡೆ ತಿಕ್ಕಿ ಹೋಗಿ ಊಟ ಮಾಡ್ಕೊಂಡ್ ಮಲ್ಕೋ ಹೋಗ್, ಅದ್ ಬಿಟ್ಟು ನಿನ್ ಕೈಲಿ ಏನಾಗಲ್ಲ. ನನ್ ಮಾತ್ ಕೇಳ್ಬೇ.
ಎದಕ್ಕಾಗಲ್ಲ? ನೀನ್ ನೋಡು, ನೀವು ದಿನ ಹೋಗ್ತಿರಲ್ಲ, ಅವ್ನ್ ದಿನ ಕರಿತಾನ, ನೀನ್ ದಿನ ಒಲ್ಲೆ ಒಲ್ಲೆ ಅಂತಿ, ಆದ್ರೂ ಹೋಗ್ತಿಲ್ಲ ಒಳಗ.
ಹಾ.
ಅವಾಗ ನನಗೂ ಒಂಥರ ಏನೋ ಅನ್ಸಕತೈತಿ, ಏನ್ ಮಾಡ್ತಿರ್ಬೋದು, ನಾನು ಮಾಡ್ಬೇಕಲ್ಲ ಅನ್ಸಕತೈತಿ ಅದಕ್ಕ.
ಅದೇ ಹೇಳಕತ್ತೀನಲ್ಲ, ಹೋಗ್ತೀವಿ, 5 ನಿಮಿಷ ಕೆಲ್ಸ ಆಗ್ತತಿ, ಒಳ್ ಬರ್ತೀನಿ, ಅಷ್ಟೇ ಸಾಕಾಗ್ ಹೋಗಿರುತ್ ನನಗ.
ಅದ 5 ನಿಮಿಷ ಏನ್ ಮಾಡ್ತಿ ಅಂತ ಹೇಳ ನನಗ.
ಇಲ್ಲಿ ಬಿ ಅವೆಲ್ಲ ಹೇಳಕ್ ಆಗಲ್ ಬಿ. ನನ್ ಮೊನ್ನೆ ಅವನ್ ಸಂಬಂಧ 1000 ರೂಪಾಯಿ ದವಾಖಾನಿಗೆ ಇಟ್ ಬಂದಿದ್ದೀನಿ. ಅದಕ್ಕಿಂತ ಮುಂಚೆ ಒಂದ್ 20 ದಿನ ಆಗಿಟ್ 2000 ರೂಪಾಯಿ ದವಾಖಾನಿಗೆ ಇಟ್ ಬಂದಿದ್ದೀನಿ ಬೇ. ಈಗ ಸಾಕಾಗ್ ಹೋಗೈತ್, ಮೈ ಕೈಲ ನೋವು ಬೇ. ಯವ್ವ, ಯಾರಿಗ ನಮ್ ಕಷ್ಟ.
ಅಂತದ್ ಏನ್ ಮಾಡ್ತಾನ ಅವ ನಿನಗ ಹಂಗಾರ?
ಅವೆಲ್ಲ ಹೇಳ್ಬಾರ್ದು ಬೇ. ನನ್ ಗಂಡನ ವಿಷಯ ನಾ ಹೆಂಗ್ ಹೇಳ?
ನೀನ ಮಾಡಿ ನೀನ ಕೈಕಾಲು ಹೋಯ್ತಾವಂತಿ, ಅಂತದ್ ಏನ್ ಮಾಡ್ತಿ ಅಂತ ಹೇಳ.
ಏ ಬಿಡ್ಬೆ, ಅವೆಲ್ಲ ಸುಮ್ನೆ ಯಾಕೆ? ನಮ್ಮನೆ ಸಂಸಾರ ನಮ್ಮನೆ ಕಷ್ಟ ನಮ್ಮ ಹತ್ರನೇ ಇರ್ಬೇಕು ಬೇ, ಬೇರೆಯವ್ರಿಗೆಲ್ಲ ಹೇಳ್ಬಾರ್ದು. ಅದ್ ಚಲೋ ಕಾಣಲ್ಲ, ಆಮೇಲೆ ಮಂದಿ ಅಡ್ವಾಂಟೇಜಸ್ ತಗೋಬಿಡ್ತಾರ.
ಅಯ್ಯೋ, ಹಂಗೇನ್ ಏನಿಲ್ಲ, ನಿನ್ ಕೈಕಾಲು ನೋವು ಅಂತಿಲ್ಲ, ಅದಕ್ ನನ್ನ ಹತ್ರ ಏನಾರ ಪರಿಹಾರ ಇತ್ತಂದ್ರ ಹೇಳ್ತೀನಿ ಹೇಳ.
ಇಲ್ಲ ಬೇ, ಇಲ್ಲಿವರೆಗೂ ಏನಾಗಲ್ಲ. ನನ್ ಗಂಡಂಗ್ ಅಷ್ಟೇ ಗೊತ್ತು, ಮತ್ ನನಗಷ್ಟೇ ಗೊತ್ತು ಬೇಡ. ಅದ್ ಬಿಟ್ಟು ಯಾರಿಗೂ ನನಗೆ ಗೊತ್ತಿಲ್ಲ.
ಯಾಕ ಆತ್ನ ಕೈಲಿ ಏನಾಗಲ್ಲನ?
ಏ ಅದ್ ಹೆಂಗೆ ಹೇಳಿ ಬಿಡ್ಬೆ ನಾನು?
ಅಲ್ಲ, ನೀನ ಮಾಡ್ತಾನೆ ಅಂದಿಲ್ಲ, ಹಂಗಾರ ಆತ್ನ ಕೈಲಿ ಏನಾಗಲ್ಲ ಅಂತಿಲ್ಲ?
ಹ್ಞೂ ಬೇ, ಅವ್ನ ಕೈಲಿ ಏನಾಗಲ್ಲ, ಎಲ್ಲ ನಾನೇ ಮಾಡ್ತೀನಿ.
ಎಲ್ಲ ನೀನ ಮಾಡ್ತಿ, ನೀನ ಮಾಡಿದ್ರ ಮತ್ತೆ ಮುಂದೆ ಭಾಳ ಫಜೀತಿ ಆಗತ್ ಬಿಡು.
ಹ್ಞೂ ಬೇ, ಅವನ ಕೈಲಿ ಏನಾಗಲ್ಲ.
ಎಷ್ಟ್ ಅಸಹ್ಯ ಮಾತಾಡ್ತಿ ನೀನ, ಇದನ್ನ ಮಾಡ್ತೀಯನ?
ಅಸಹ್ಯ ಎಲ್ಲಿ ಬಂದ್ ಬೇ, ನಾನು ಕರೆನೇ ಹೇಳಕತ್ತೀನಿ, ಎಲ್ಲ ನಾನೇ ಮಾಡ್ತೀನಿ, ಅವನ ಕೈಲಿ ಏನಾಗಲ್ಲ.
ಅದ ಇವ ನಿಧಾನಾರ ಮಾತಾಡ, ಏನು ಯಾರ ಕೇಳ್ಸ್ಯಂದಾರ ಏನ? ಹೆಣ್ಮಕ್ಳು ಹಂಗೆಲ್ಲ ಮಾಡ್ಬಾರ್ದ, ಎಲ್ಲ ಅವ್ರ ಮಾಡ್ಬೇಕ ನೀನ.
ಅವನ ಕೈಲಿ ಏನಾಗಲ್ಲ ಬೇ, ಅವ್ನು ಕುಡ್ಕೊ ಬರ್ತಾನ ಅಷ್ಟೇ, ಕುಡ್ದಿರ್ತಾನ, ಅಲ್ಲಾಡಕ್ಕಾಗಲ್ಲ, ಎಲ್ಲ ನಾನೇ ಮಾಡ್ತೀನಿ. ಮತ್ತಿನ್ನೇನು
ಅದೇ ಡೌಟ್ ನನಗ, ಅಲ್ಲಾಡಕ್ಕಾಗಲ್ಲ, ಇವ್ರ ಒಳಗೋಗಿ ಅಂತದ್ ಏನ್ ಮಾಡ್ತಾರಂತ. ಹೇಳ ನೀನು, ನಾನು ನನ್ ಗಂಡಗ್ ಮಾಡಿ ಖುಷಿ ಪಡಿಸ್ತೀನಿ ಹೇಳು. ನಾನು ನೋಡಿದ್ರೆ ಪಾಪ ಅನ್ಸಲ್ಲ ನಿನಗ್, ಹೇಳ್ಬೇಕ್ ಅನ್ಸಲ್ಲ? ಹೇಳು ಮತ್ತೆ.
ಹೇಳ್ತೀನಿ, ಏನ್ ಗೊತ್ತೇನಾ, ಹೇಳೇನಾ? ಏನೋ ಪಾಪ ನಿನ್ನ ನೋಡ್ರೆ ನನಗೆ ಹೊಟ್ಟೆ ಒಳಗಡ ಚುರುಕ್ ಅಂತತಿ, ಅದ್ರ ಸಂಬಂಧ ಹೇಳಕತ್ತೀನಿ.
ಹೇಳು ಹೇಳು, ಅದಕ್ಕಾರ ಹೇಳು.
ಏನ್ ಗೊತ್ತಾನ,
ಯಾರು ಇಲ್ಲ ತಗ. ಅಯ್ಯೋ ಎಷ್ಟ್ ನೋಡ್ತಿ ಹೇಳು.
ಏನ್ ಗೊತ್ತಾ, ಫಸ್ಟು ಇಲ್ಲಿಂದ ಜಗಳ ಮಾಡ್ತೀವ, ಬಾ 5 ನಿಮಿಷ ಬಾ ಒಳಗಂತಾನ, ನಾನು ವಲ್ಲ ಅಂತೀನ. ಆಮೇಲೆ ಏನಾಗ್ತತಂದ್ರ ಹೋಗ್ತೀವಿ ಒಳಗಡೆ, ಚಿಲ್ಕ ಹಾಕಂತೀವ, ಚಿಲ್ಕ ಹಾಕೊಂಡು ಅವನ ಅರ್ವಿ ಬೀಸ್ ನಿಂತ್ಕೊಂಡ್ಬಿಡ್ತಾನ ಒಟ್ಟ.
ಎಲ್ಲಾ ಬಿಚ್ಚಿ ನಿಂದಿರ್ತಾನ?
ಮತ್ತೆ
ಹೇಳು ಹೇಳು, ಬೇಸಿದ್ದಂಗೈತಿ ಹೇಳು.
ಏ ಏನ್ ಖುಷಿ ನೋಡಿ ನಿನಗೆ. ತಡಿ ತಡಿ, ಅಷ್ಟೊಂದು ಖುಷಿ ಪಡಕ್ ಹೋಗ್ಬೇಡ, ಇಲ್ಲೇ ಟ್ವಿಸ್ಟ್ ಇರೋದು.
ಹೇಳು ಹೇಳು, ಯಾವ್ದಾರ ಇರ್ಲಿ, ಜಗ್ಗಿ ಖುಷಿ ಆಕತೈತಿ.
ಅವನು ಅರ್ವಿ ಬೆಲ್ಲ ಬಿಚ್ಕೊಂಡ್ ನಿಂತ್ಕೊಂಡ್ಬಿಡ್ತಾನ. ನಾನ್ ಏನ್ ಮಾಡ್ತೀನಿ ಗೊತ್ತೇನಾ?
ಏನ್ ಮಾಡ್ತಿ?
ನಾ ಏನ್ ಮಾಡ್ತೀನಂದ್ರ,
ಎಲ್ಲ ನೀನ ಮಾಡ್ತೀನಿ ಅಂತ ಹೇಳಿ ಹೇಳು ಹೇಳು, ಏನ್ ಮಾಡ್ತಿ?
ಇರ್ಬೇ ಹೇಳ್ತೀನಿ, ಯಾಕೆ ಅಷ್ಟು ಅರ್ಜೆಂಟ್? ನಾ ಏನ್ ಮಾಡ್ತೀನಂದ್ರ, ಸೌದೆ ಮೂಲಾಗ ಒಂದ್ ಕೋಲ್ ಐತಿ, ಅದ್ ತಗೊಂಡ್ ಕುಂಡಿ ಮೇಲೆ ರಪ್ಪ ರಪ್ಪ ಅಂತ ಬಿಡ್ತೀನಿ.
ಅರಿವಿ ಬಿಚ್ಚಿ ಹೊಡಿತಿ?
ಹ್ಞೂ, ನಿಂಗ್ ಗೊತ್ತಿಲ್ಲ ನೋಡು, ಅದಕ್ಕೆ ಹೇಳಿದ್ದೆ ನನ್ ಗಂಡನ ವಿಷಯ ನನ್ನ ಹತ್ರನೇ ಇರ್ಲಿ ಅಂತ.
ಅಲ್ಲ ನೀನು ಅದು ನೋಡಿಸ್ಕೊಳಕ ಅವ ಒಳಗ್ ಬಾ ಒಳಗ್ ಬಾ ಅಂತ ನನ್ನ.
ಹಾ, ಅವನ್ಗೆ ಒಂದ್ ಕಾಯಿಲೆ ಇದ್ಬೇಕು, ಕುಡ್ಕೊಂಡ್ ಬಂದಿರ್ತಾನಲ್ಲ, ಅವನಿಗೆ ಸರಿಗೆ ನಲ ಹೊಡಿ ಅಂತ ಡಾಕ್ಟರ್ ಹೇಳವ್ರೆ. ಅದಕ್ಕ ನಾನು ಸೌದೆ ಮನೇಲಿ ಅವನಿಗೆ ಅಂತ ಒಂದು ಒನ್ಕೆ ಇಟ್ಟಿದೀನಿ, ರಪ್ಪ ರಪ್ಪ ಅಂತ ಬಿಡ್ತೀನಿ. 5 ನಿಮಿಷ ಸರಿಗೆ ಒದೆ ತಿಂತಾನೆ.
ಇದನ್ನ ನೀನು ನಾನಾ ಮಾಡ್ತೀನಿ ನಾನಾ ಮಾಡ್ತೇನೆ ಅಂತ ಹೇಳಿದ್ದು.
ಮತ್ತೆ ನನ್ ಗಂಡನ ಮರ್ಯಾದೆ ನಾನೇ ತೆಗಿಲ್ಲ ನೋಡಲ್ಲಿ ಬರಾಕತ್ತನ ಕುಡ್ಕೊಂಡು.
ಯಾಕ ಬ್ಯಾಸರ ಆಗಂತತಿ? ಎಲ್ಲದಾಳಕಿ?
ಬಂದ್ ಹೇಳು.
ಹಾ ಇಲ್ಲದ ಕಲ್ಲಿ ಕಲ್ಲಿ ಬಾ, ಒಳಗ್ ಹೋಗೋಣ.
ಹಾ ಹಾ ನಡಿ ಬರ್ತೀನಿ.
ದೌಡು ಬಾ, 5 ನಿಮಿಷ.
ಹಾ ಅಕ್ಕ ಹೋಗ್ಲಾ?
ಹೋಗ್ ಹೋಗ್ ಒಳಗ್ ಹೋಗಿ ಬೇಸ್ ಮಾಡುವಾಗ.
ಸರಿ ಅಕ್ಕ.
ನೀರಾರ ತುಂಬ್ಕೊಂಡಾಗ ನಿನ್ನ.
ಆಮೇಲೆ ಒಳಗ್ ಬರ್ತೀನಿ ತಗ.
ಹೋಗ್ ಹೋಗ್.
ಬರ್ಲಾ?
ಆಯ್ತು ಹೋಗ್, ಬೇಸ್ ಮಾಡ ಏನ.
ಹ್ಞೂ. ಸೊ ಯಪ್ಪ ಬಂದ ಇವನಬ್ಬ, ಸಾಕಾಗೋಯ್ತು ನನಗ.
ಎಲ್ಲಿ?
ಹಾ.
ನಡಿ ಹೋಗೋಣ ಒಳಗ.
ಏ ನನ್ ಕೈಲಿ ಆಗಲ್ಲ ಮರೆ, ನಂಗೆ ಸಾಕಾಗೋಗೈತೆ. ಏನ್ ಬೆಳೆ ಬೆಳಗ್ಗೆನೆ.
ನಂಗೆ ಮೂಡ್ ಬಂದತಿ, ಒಂದ್ 5 ನಿಮಿಷ ಹೋಗ್ಬರಂ ಬಾ.
ಚಪ್ಪ, ನೀನ್ ಮೂಡನ ಬಳಸ್ಕ ಏನಾರ ಬಳಸ್ಕ, ನನ್ ಕೈಲಿ ಬರಕ್ಕಾಗಲ್ಲ. ಬೆಳೆ ಬೆಳಗ್ಗೆನೆ ತಕೊಂಡ್ ಕುತ್ಕೊಂತೀಯ, ನಿಂದು ಏನಂತ ತಿಳ್ಕೊಂಡಿದಿ? ನನ್ ಕೈಲಿ ಆಗಲ್ಲ, ನನ್ ಬರಲ್ಲ ಬರಲ್ಲ ಬರಲ್ಲ. ನೀ ಹೋಯ್ಕೊಂತ ಹೋಗ್ ನೀ.
ನಿನ್ನ ಹತ್ರ ಕೇಳಿಲ್ಲ, ಯಾರ ಹತ್ರ ಕೇಳಿ? ಹಂಗನ್ಬೇಡ ಬಾಲಿ ಹೋಗ.
ಬೇರೆ ಯಾವಳ ಹತ್ರನಾರ ಹೋಗ್ ಕೇಳಿದ್ರೆ ಚಪ್ಪಲಲ್ಲಿ ಹೊಡಿತಾಳ ಅವಳು. ನಾನಾಗಿರೋ ಹೊತ್ತಿಗೆ ಸುಮ್ನೆ ಇದೀನಿ ಅಷ್ಟೇ.
ಅದಕ್ಕ ಹೋಗೋಣ ಬಾ.
ನನ್ ಕೈಲಿ ಆಗಲ್ಲ ಬರಾಕ.
ಏ ಹಂಗನ್ಬೇಡ ಬಾಲಿ.
ಏ ಇನ್ನೊಂದ್ 90 ಅವ್ಳು ಹುಡ್ಕೊಂಬ ಹೋಗು, ಆಮೇಲೆ ಬರ್ತೀನಿ ಹೋಗಿ. ಇವಾಗ ಹೋಗು.
ಆಮೇಲೆ ಹೊಡಿತೇನೆ.
ಏ ನನ್ ಕೈಲಿ ಆಗಲ್ಲ ಹೋಗ.
ಬಾಲೆ.
ಆಯ್ತು ನಡಿ ಬರ್ತೀನಿ, 5 ನಿಮಿಷ ಅಲ್ವಾ? ಬಿಡು ಕೈ, ನನಗೆ ಗೊತ್ತು ಬರೋದು ನಮ್ಮ ಮನೆಗೆ, ನೀನೇನು ಹೇಳ್ಬೇಡ ನನಗ.